ಜೈ ಓಶೋ. ಅಷ್ಟಾವಕ್ರ ಗೀತಾ ಅಧ್ಯಾಯ 9.
ಅಥ ನವಮೋಧ್ಯಾಯಃ. ಕೃತಾಕೃತೇ ಚ ದ್ವಂದ್ವಾನಿ ಕದಾ ಶಾಂತಾನಿ ಕಸ್ಯ ವಾ ಏವಂ ಜ್ಞಾತ್ವೇಹ ನಿರ್ವೇದಾದ್ ಭವತ್ಯಾಗಪರೋ ವ್ರತಿ.
ಅಷ್ಟಾವಕ್ರರು ಮುಂದುವರೆದು ಹೇಳುತ್ತಿರುವರು, ಕೃತ ಅಕೃತ ಮತ್ತು ದ್ವಂದ್ವಗಳು ಎಂದು ಯಾರಿಗೆ ನಿಂತಿವೆ? ಇದನ್ನು ಅರಿತು ಯಾವ ಆಸೆಯೂ ಇಲ್ಲದವನಾಗಿ ತ್ಯಾಗ ಪ್ರವೃತ್ತಿಯುಳ್ಳವನಾಗು.
ಕಸ್ಯಾಪಿ ತಾತ ಧನ್ಯಸ್ಯ ಲೋಕಚೇಷ್ಟಾವಲೋಕನಾತ್ ಜೀವಿತೇಚ್ಛಾ ಬುಭುಕ್ಷಾ ಚ ಬುಭುತ್ಸೋಪಶಮಂ ಗತಾಃ.
ಬಾಳಬೇಕು, ಅನುಭವಿಸಬೇಕು, ತಿಳಿಯಬೇಕು ಎಂದು ಆಸೆಯನ್ನು ಪ್ರಾಪಂಚಿಕ ರೀತಿ ವ್ಯವಹರಿಸಿ ತೃಪ್ತಿಪಡಿಸಿಕೊಂಡ ಧನ್ಯ ಯಾರಿವನು?
ಅನಿತ್ಯಂ ಸರ್ವಮೇವೇದಂ ತಾಪತ್ರಿತಯದೂಷಿತಂ ಅಸಾರಂ ನಿಂದಿತಂ ಹೇಯಮಿತಿ ನಿಶ್ಚಿತ್ಯ ಶಾಮ್ಯತಿ.
ಇದೆಲ್ಲ ಅನಿತ್ಯ ತಾಪತ್ರಯದಿಂದ ಕಲುಷಿತವಾಗಿದೆ. ಇವೆಲ್ಲ ಅಸಾರ, ನಿಂದನೀಯ, ಹೇಯ ಎಂದು ನಿಶ್ಚಯಿಸಿ ಶಾಂತನಾಗು.
ಕೋಸೌ ಕಾಲೋ ವಯಃ ಕಿಂ ವಾ ಯತ್ರ ದ್ವಂದ್ವಾನಿ ನೋ ನೃಣಾಂ ತಾನ್ಯುಪೇಕ್ಷ್ಯ ಯಥಾ ಪ್ರಾಪ್ತವರ್ತಿ ಸಿದ್ಧಿಮವಾಪ್ನುಯಾತ್.
ಮನುಷ್ಯನಿಗೆ ದ್ವಂದ್ವವಿಲ್ಲದ ಕಾಲ ಅಥವಾ ವಯಸ್ಸು ಯಾವುದಿದೆ? ಯಾರು ತನಗೆ ಏನು ಪ್ರಾಪ್ತವಾಗಲಿ ತೃಪ್ತನಾಗಿರುವನೋ ಅವನು ಈ ದ್ವಂದ್ವಗಳಿಂದ ಪಾರಾಗಿ ಸಿದ್ಧಿಯನ್ನು ಪಡೆಯುವನು.
ನಾನಾಮತಂ ಮಹರ್ಷೀಣಾಂ ಸಾಧೂನಾಂ ಯೋಗಿನಾಂ ತಥಾ ದೃಷ್ಟ್ವಾ ನಿರ್ವೇದಮಾಪನ್ನಃ ಕೋ ನ ಶಾಮ್ಯತಿ ಮಾನವಃ.
ಮಹರ್ಷಿ, ಸಾಧು, ಯೋಗಿಗಳಲ್ಲೇ ಹಲವು ಅಭಿಪ್ರಾಯಗಳಿರುವುದನ್ನು ನೋಡಿ ಅನಾಸಕ್ತಿಯಿಂದ ಮೌನಿಯಾಗದವನು ಯಾರು?
ಕೃತ್ವಾ ಮೂರ್ತಿ ಪರಿಜ್ಞಾನಂ ಚೈತನ್ಯಸ್ಯ ನ ಕಿಂ ಗುರುಃ ನಿರ್ವೇದ ಸಮತಾ ಯುಕ್ತ್ಯಾ ಯಸ್ತಾರಯತಿ ಸಂಸೃತೇಃ.
ಪ್ರಪಂಚದ ಮೇಲೆ ಪೂರ್ಣ ಅನಾಸಕ್ತಿ, ಸಮದರ್ಶಿತ್ವ ಮತ್ತು ಯುಕ್ತಿಯಿಂದ ಪರಮಸತ್ಯವನ್ನು ಅರಿತು ಇತರರನ್ನು ಅಲ್ಲಿಗೆ ಒಯ್ಯುವವನು ಗುರುವಲ್ಲವೇ?
ಪಶ್ಯಂ ಭೂತವಿಕಾರಾಂಸ್ತ್ವಂ ಭೂತಮಾತ್ರಾನ್ ಯಥಾರ್ಥತಃ ತತ್ಕ್ಷಣಾದ್ ಬಂಧ ನಿರ್ಮುಕ್ತಃ ಸ್ವರೂಪಸ್ಥೋ ಭವಿಷ್ಯಸಿ.
ಭೂತ ವಿಕಾರಗಳಲ್ಲಿ ಕೇವಲ ಪಂಚಭೂತಗಳು ಮಾತ್ರ ಇವೆ ಎಂದು ನೋಡು. ತತ್ಕ್ಷಣವೇ ನೀನು ಬಂಧಮುಕ್ತನಾಗಿ ನಿನ್ನ ಸ್ವರೂಪದಲ್ಲಿ ನೆಲೆಸುವೆ.
ವಾಸನಾ ಏವ ಸಂಸಾರ ಇತಿ ಸರ್ವಾ ವಿಮುಂಚತಾಃ ತತ್ಯಾಗೋ ವಾಸನಾತ್ಯಾಗಾತ್ ಸ್ಥಿತಿರದ್ಯ ಯಥಾ ತಥಾ.
ವಾಸನೆಯೇ ಸಂಸಾರ. ಆದ ಕಾರಣವೇ ವಾಸನೆಯನ್ನೆಲ್ಲ ತ್ಯಜಿಸು. ನೀನು ಪ್ರಪಂಚವನ್ನು ತ್ಯಜಿಸಿದರೆ ವಾಸನೆಯು ತೊಲಗಿ ಹೋಗುವುದು. ಆಗ ನೀನು ಎಲ್ಲಿ ಬೇಕಾದರೂ ಇರಬಹುದು.
ಜೈ ಓಶೋ, ಜೈ ಜೈ ಓಶೋ.